ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅಚ್ಚುಮೆಚ್ಚಿನ ಉತ್ತರ ಕರ್ನಾಟಕದ ಹುಡುಗ ಮಾತಾಡ್ತಾ ಇದ್ದೀನಿ SP UK ಸ್ಟುಡಿಯೋಯಿಂದ. ಏನಂದರೆ ನಾನು ಹೊಸ ಮೈಕನ್ನು ತರಿಸಿದ್ದೇನೆ, ಗ್ರೇನೆರೋ. ಒಳ್ಳೆ ಕ್ವಾಲಿಟಿ ಇದೆ, ಚೆನ್ನಾಗಿದೆ. ಇದರ ಬಗ್ಗೆ ಪೂರ್ತಿ ಇನ್ಫಾರ್ಮೇಷನ್ ನಿಮಗೆ ಕೊಡ್ತೀನಿ ಸ್ನೇಹಿತರೆ. ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ಈ ನಮ್ಮ ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮರಿಬೇಡಿ ಸ್ನೇಹಿತರೆ. ಇದರ ಬಗ್ಗೆ ಪೂರ್ತಿ ಡೀಟೇಲ್ಸ್ ಆಗಿ ಮಾಹಿತಿ ಕೊಡ್ತೀನಿ, ಯಾವ ಥರ ವರ್ಕ್ ಆಗುತ್ತೆ, ಹೇಗೆ ಕನೆಕ್ಟ್ ಮಾಡೋದು ಡೀಟೇಲ್ಸ್ ಆಗಿ ಹೇಳ್ತೀನಿ, ಪೂರ್ತಿ ನೋಡಿ ಸ್ನೇಹಿತರೆ. ಓಕೆ, ಬನ್ನಿ ನೋಡೋಣ.
Grenero ಮೈಕನ್ನು ಆನ್ಲೈನ್ ಪರ್ಚೇಸ್ ಮಾಡಿದ್ದೇನೆ, ಇವತ್ತು ಬಂದಿದೆ. ಫ್ಲಿಪ್ಕಾರ್ಟಲ್ಲಿ ಆರ್ಡ್ರ್ ಮಾಡಿದ್ದೆ, ಒಂದು 4-5 ಡೇಸ್ ಹಿಂದೆ ಮಾಡಿದ್ದೆ, ಇವತ್ತು ಬಂದಿದೆ. ಇನ್ನು ಓಪನ್ ಮಾಡೋಣ ಬನ್ನಿ ಫ್ರೆಂಡ್ಸ್, ಹೇಗಿದೆ ನೋಡೋಣ ಅಂತೆ. ಓಪನ್ ಮಾಡ್ತಾ ಇದ್ದೀನಿ ನಾನು. ಒಳಗಡೆ ಏನಪ್ಪ ಅಂದರೆ ಒಂದು ಬಾಕ್ಸ್ ಇದೆ, ಅದರೊಳಗೆ ಏನಿದೆ ಅಂತ ನೀವೇ ನೋಡಿ. ನಾನು ಓಪನ್ ಮಾಡ್ತಾ ಇರ್ತೀನಿ. ಕವರಲ್ಲಿ Grenero ಅಂತ ಬರೆದಿದೆ ಮೇಲೆ. ಬಾಕ್ಸ್ ಒಳಗಿದೆ. ಇದರಲ್ಲಿ ಎರಡು ಮೈಕು, ಒಂದು ರಿಸೀವರ್ ಇದೆ ನೋಡಿ. ಹೀಗಿದೆ ಬಾಕ್ಸ್ ಇದು. ಎರಡು ಮೈಕ್, ಒಂದು ರಿಸೀವರ್ ಇದೆ ಒಳಗಡೆ. ಯಾವ ಥರ ವರ್ಕ್ ಆಗುತ್ತೆ, ಏನೋ ಹೇಗೆ ಮಾಡೋದು ಕನೆಕ್ಟ್ ಅಂತ ಗೊತ್ತಿಲ್ಲ ನನಗೂ. ಒಂದು ತೆಗೆದೆ, ಎರಡು ಮೈಕ್ ಬಂದಿದೆ ಸ್ನೇಹಿತರೆ, ಒಂದು ರಿಸೀವರ್ ಬಂದಿದೆ. ಆಯಿತು, ಈಗ ಇದನ್ನು ಕಿತ್ತಬೇಕು, ಪೇಪರ್ನ ಕಿತ್ತಬೇಕು. ಯಾಕಂದರೆ ಅದು ಒಳಗಡೆ ಇಟ್ಟಾಗ ಚಾರ್ಜ್ ಆಗೋದಿಲ್ಲ. ಓಕೆ, ಅದು ಕೆಳಗಡೆ ಪಿನ್ ಮೇಲೆ ಅಂಟಿಸಿದೆ ಅದು, ಹಾಗಾಗಿ ಅದು ಓಪನ್ ಮಾಡಿದರೆ ಮಾತ್ರ ಚಾರ್ಜ್ ಆಗುತ್ತೆ ಅನಿಸುತ್ತೆ. ಓಕೆ, ತೆಗಿ. ಓಕೆ, ಬಂತು. ಹಾಂ, ಇಲ್ಲಿ ಕಾಣಿಸುತ್ತೆ ನೋಡಿ, ಕೆಳಗಡೆ 3 ಪಿನ್ಸ್ ಇದ್ದಾವೆ. ಈಗ ಆನ್ ಆಗಬಹುದು. ಆನ್ ಆಗಿದೆ ನೋಡಿ, ಇವಾಗ 100% ಚಾರ್ಜ್ ಇದೆ. ಅದರೊಳಗಡೆ ಇಟ್ಟರೆ ಚಾರ್ಜ್ ಆಗುತ್ತೆ. ಈಗ ಒಂದಾಯಿತು, ಚಾರ್ಜ್ ಆಯಿತು. ಓಕೆ ಓಕೆ, ಹೊರಗಡೆ ತೆಗೆದ್ರೆ ಆಫ್ ಆಗುತ್ತೆ, ಒಳಗಡೆ ಇಟ್ಟರೆ ಆಟೋಮೆಟಿಕ್ ಚಾರ್ಜ್ ಆಗುತ್ತೆ. ಸೊ ಇದನ್ನು ಕಿತ್ತೋಣ, ಇದನ್ನು ತೆಗಿಬೇಕು. ಇದು ಕೂಡ ಬಂದಿದೆ, ಮೇಲೆ ಸ್ಟಿಕ್ಕರ್ ಹಾಕಿದ್ದಾರೆ.
ಈಗ ಕಾಣ್ತಾ ಇದೆ ನೋಡಿ ಹೀಗೆ ಫ್ರೆಂಡ್ಸ್. ಒಳಗಡೆ ರೆಡ್ ಕಲರ್ ಲೈಟ್ ಕಾಣ್ತಿದೆ. ಇದು ರಿಸೀವರು 99%, 1% ಡೌನ್ ಆಯಿತು. ಯಾಕಂದರೆ ಚಾರ್ಜಿಂಗ್ ಆಗ್ತಿದೆ ಎರಡೂ ಮೈಕ್. ಸೊ ಹಾಗಾಗಿ ಇದರಲ್ಲಿ ಏನಿದೆ ನೋಡೋಣ ಬನ್ನಿ. ಇದರಲ್ಲಿ ಓಕೆ, ಚಾರ್ಜಿಂಗ್ ಕೇಬಲ್ ಇರಬೇಕು ಅನಿಸುತ್ತೆ. ಚಾರ್ಜಿಂಗ್ ಕೇಬಲ್ ಫ್ರೆಂಡ್ಸ್ ಇದು. ಇದರೊಳಗೆ ಏನಿದೆ, ಚಾರ್ಜಿಂಗ್ ಕೇಬಲ್ ಜೊತೆಯಲ್ಲಿ ಒಂದು ಪಿನ್ ಕೊಟ್ಟಿದ್ದಾರೆ, ಐಫೋನ್ ಪಿನ್ ಫ್ರೆಂಡ್ಸು. ನೀವೇನಾದರೂ ಐಫೋನ್ ಏನಾದರೂ ಯೂಸ್ ಮಾಡ್ತಿದ್ರೆ ಆ ಪಿನ್ ಯೂಸ್ ಆಗುತ್ತೆ ನಿಮಗೆ. ಒಂದೇ ಪಿನ್ ಕೊಟ್ಟಿದ್ದಾರೆ. ಎರಡು ಸಿ ಪಿನ್ ಕೇಬಲ್ ಇದೆ. ಒಂದೇ USB ಎರಡು ಕೇಬಲ್ ಇದೆ. ಒಂದೇ USB ಎರಡು ಕೇಬಲ್ ಅಟ್ಯಾಚ್ ಆಗಿದೆ. ಯಾವ ಥರ ಚಾರ್ಜ್ ಹಾಕೋದು ಅಂತ ನೋಡೋಣ ಬನ್ನಿ. ನಾನು ಪವರ್ ಬ್ಯಾಂಕನ್ನು ತಗೊಂಡಿದ್ದೀನಿ ಇವಾಗ. ಪವರ್ ಬ್ಯಾಂಕಿಂದ ಹೇಗೆ ಕನೆಕ್ಟ್ ಮಾಡೋದು ಅಥವಾ ನಿಮ್ಮದು ಡೈರೆಕ್ಟ್ ಚಾರ್ಜಿಂಗ್ ವೈರಿಂದ ಕರೆಂಟಿಂದನೇ ಕನೆಕ್ಟ್ ಮಾಡ್ಬೋದು. ಚಾರ್ಜ್ ಆಗ್ತಿದೆ, ಸ್ಟಾರ್ಟ್ ಆಯಿತು, ಆನ್ ಆಯಿತು. ಇನ್ನೊಂದು ಕೇಬಲ್ ಏನಕ್ಕಂತೀರಾ, ಅದನ್ನು ತೋರಿಸ್ತೀನಿ ರೀ. ರೆಡ್ ಕಲರ್ ಆನ್ ಆಗಿದೆ ಒಳಗಡೆ ಲೈಟು. ಡೈರೆಕ್ಟ್ ಕೂಡ ಚಾರ್ಜ್ ಹಾಕ್ಬೋದು ನೀವು. ಇಲ್ಲಿ ಹಾಕಿದ್ರು ಕೂಡ ಚಾರ್ಜ್ ಆಗ್ತಿದೆ. ಎರಡು ಸೈಡ್ ಮಾಡ್ಬೋದು. ಎಮರ್ಜೆನ್ಸಿ ಬೇಗ ಬೇಗ ಚಾರ್ಜ್ ಆಗಬೇಕಂದ್ರೆ ಈ ಥರ ಮಾಡ್ಬೋದು ಸ್ನೇಹಿತರೆ. ಕನೆಕ್ಟ್ ಈ ಥರ ಮಾಡೋದು ನೋಡಿ ಸ್ನೇಹಿತರೆ. ಆಮೇಲೆ ರಿಸೀವರ್ ಅದಕ್ಕೇನು ಚಾರ್ಜ್ ಇಡೋ ಅವಶ್ಯಕತೆ ಇಲ್ಲ. ಅದು ಪಿನ್ ಕೊಟ್ಟಿದ್ದಾರೆ ಸೈಡಿಗೆ ಅಂತೇಳಿ ನೀವು ಅದನ್ನು ಚಾರ್ಜಿಂಗ್ ಇಡಬೇಡಿ. ಅದು ಯಾಕೆಂದರೆ ಮೊಬೈಲ್ ಕನೆಕ್ಟ್ ಮಾಡಿದಾಗ ಬರ್ಬೋದು ಅನಿಸುತ್ತೆ. ಅದನ್ನು ತೋರಿಸ್ತೀನಿ ನಿಮಗೆ ಸ್ನೇಹಿತರೆ.
ನೋಡಿ, ಇದು ಚಾರ್ಜರ್ ಕೂಡ ಹಾಕ್ಬೋದು. ಇದಕ್ಕೆ ರಿಸೀವರ್ ಕನೆಕ್ಟ್ ಮಾಡೋಣ. ರಿಸೀವರ್ ಕನೆಕ್ಟ್ ಮಾಡೋಕ್ಕಿಂತ ಮುಂಚೆ OTP on ಮಾಡ್ಕೊಳ್ಳಿ. ನೋಡಿ, ಮೊಬೈಲ್ನಲ್ಲಿ ಸೆಟ್ಟಿಂಗ್ ಆನ್ ಮಾಡ್ಕೊಳ್ಳಿ. ಸೆಟ್ಟಿಂಗಲ್ಲಿ ಹೋಗಿ ಸಿಸ್ಟಮ್ ಸೆಟ್ಟಿಂಗ್ ಅಂತ ಇರುತ್ತೆ, ಇಲ್ಲ ಅದರ್ ಸೆಟ್ಟಿಂಗ್ ಅಂತ ಇರುತ್ತೆ, ಇಲ್ಲ ಅಡ್ವಾನ್ಸ್ ಸೆಟ್ಟಿಂಗ್ ಅಂತ ಇರುತ್ತೆ. ಬೇರೆ ಬೇರೆ ಫೋನಲ್ಲಿ ಬೇರೆ ಬೇರೆ ಇರುತ್ತೆ. ಸೆಟ್ಟಿಂಗಲ್ಲಿ ಹೋಗಿ ಕೆಳಗೆ OTG ಏನಿದೆ ನಾನು ಆನ್ ಮಾಡಿದ್ದೀನಿ, ಆಲ್ರೆಡಿ ಆನ್ ಇದೆ. ಇನ್ನು ಆನ್ ರಿಸೀವರ್ ಕನೆಕ್ಟ್ ಮಾಡಿದ್ದೀನಿ. ಇವಾಗ ರಿಸೀವರ್ ಕನೆಕ್ಟ್ ಮಾಡಿಂದ ರಿಸೀವರ್ ಕನೆಕ್ಟ್ ಆಗಿದೆ. ಈ ಮೈಕ್ ತೊಗೊಂಡು ಮೈಕ್ ಆನ್ ಮಾಡಿ, ಮೈಕ್ ಆನ್ ಮಾಡಿದ ಮೇಲೆ ಮೈಕ್ ಕನೆಕ್ಟ್ ಆಗುತ್ತೆ ನೋಡಿ. ಕನೆಕ್ಟ್ ಗ್ರೀನ್ ಲೈಟ್ ಬಂತು, ಆನ್ ಆಗಿದೆ. ಇವಾಗ ರೆಕಾರ್ಡಿಂಗ್ ಮಾಡೋಣ ಸ್ನೇಹಿತರೆ. ನೋಡಿ, ರೆಕಾರ್ಡಿಂಗ್ ಮಾಡಿ ತೋರಿಸ್ತೀನಿ ನಿಮಗೆ.
ಫ್ರೆಂಡ್ಸ್, ಈಗ ನೋಡಿ, ಕನೆಕ್ಟ್ ಮಾಡಿದ್ದೀನಿ. ಮೈಕ್ನ ಆನ್ ಮಾಡಿ ರೆಕಾರ್ಡಿಂಗ್ ಮಾಡ್ತಾ ಇದ್ದೀನಿ. ರೆಕಾರ್ಡಿಂಗ್ ಆಗುತ್ತೋ ಇಲ್ವಾ ಅಂತ ಚೆಕ್ ಮಾಡಿ ತೋರಿಸ್ತೀನಿ ನಿಮಗೆ. ಸ್ವಲ್ಪ ಇದೆ ಹಾಗೆ ರೆಕಾರ್ಡಿಂಗ್ ಮಾಡಿದ್ದೀನಿ.
ರೆಕಾರ್ಡ್ ಆಗಿದೆ, ಪ್ಲೇ ಮಾಡೋಣ ಬನ್ನಿ ಸ್ನೇಹಿತರೆ. ಫ್ರೆಂಡ್ಸ್, ಈಗ ನೋಡಿ ಕನೆಕ್ಟ್ ಮಾಡಿದ್ದೀನಿ. ಮೈಕ್ನ ಆನ್ ಮಾಡಿ ರೆಕಾರ್ಡಿಂಗ್ ಮಾಡ್ತಾ ಇದ್ದೀನಿ. ರೆಕಾರ್ಡಿಂಗ್ ಆಗುತ್ತೋ ಇಲ್ವಾ ಅಂತ ಚೆಕ್ ಮಾಡಿ ತೋರಿಸ್ತೀನಿ ನಿಮಗೆ. ಸ್ವಲ್ಪ ಇರಿ ಹಾಗೆ. ಈಗ ರೆಕಾರ್ಡಿಂಗ್ ಮಾಡಿದ್ದೀನಿ ನೋಡಿ ಫ್ರೆಂಡ್ಸ್. ನೀವೇ ಕೇಳಿದ್ರಲ್ಲ ಹೇಗೆ ಬರ್ತಿದೆ ವಾಯ್ಸ್ ಅಂತ. ರೆಕಾರ್ಡಿಂಗ್ ಅಂತೂ ಆಗ್ತಿದೆ, ಓಕೆ ಆಗಿದೆ, ಡನ್. ನೋಡಿ ಸ್ನೇಹಿತರೆ, ಈ ಒಂದು ಸೆಟ್ಟಿಂಗ್ ಹೇಳ್ತೀನಿ. ಮೇನ್ ಇಂಪಾರ್ಟೆಂಟ್ ಇರೋ ಸೆಟ್ಟಿಂಗೇ ಇದು ಕ್ಯಾಮ್ರಾದಲ್ಲಿ. ಈ ಒಂದು ಗ್ರ್ಯಾನೇರೋ ಮೈಕ್ನಲ್ಲಿ ಯಾರ್ಯಾರು ಗ್ರ್ಯಾನೇರೋ ಮೈಕ್ನ ಯೂಸ್ ಮಾಡ್ತಾ ಇದ್ದೀರಾ, ಯಾರ್ಯಾರು ಓಪನ್ ಕ್ಯಾಮ್ರಾ ಯೂಸ್ ಮಾಡ್ತೀರಾ, ಬ್ಯೂಟಿ ಕ್ಯಾಮ್ರಾ ಯೂಸ್ ಮಾಡ್ತೀರಾ, ಬೇರೆ ಬೇರೆ ಕ್ಯಾಮ್ರಾ ಯೂಸ್ ಮಾಡ್ತಾ ಇದ್ದೀರಾ, ಬಟ್ ಮೇನ್ ಕ್ಯಾಮ್ರಾದಲ್ಲಿ ಸೆಟ್ಟಿಂಗ್ ಆನ್ ಮಾಡೋಕ್ಕೆ ಬರ್ತಾ ಇಲ್ಲ. ಮೇನ್ ಕ್ಯಾಮ್ರಾ ರೆಕಾರ್ಡಿಂಗ್ ಮಾಡಿದರೆ ಆಡಿಯೋ ಬರಲ್ಲ. ಸೊ ಆ ಒಂದು ಸೆಟ್ಟಿಂಗ್ನ ನಾನು ಹೇಳ್ಕೊಡ್ತಾ ಇದ್ದೀನಿ ಇವಾಗ. ನೋಡಿ, ನಾನು ನಿಮಗೆ ಸ್ಕ್ರೀನ್ ಶೇರ್ ಮಾಡ್ತೀನಿ ಫೋನಲ್ಲಿ, ನೋಡ್ಕೊಳ್ಳಿ. ಸೆಟ್ಟಿಂಗ್ನ ಆನ್ ಮಾಡ್ಕೋಬೇಕು. ಸೆಟ್ಟಿಂಗ್ ಆನ್ ಮಾಡಿದ ಮೇಲೆ ಇಲ್ಲಿ ಕೆಳಗಡೆ ಸ್ಕ್ರೋಲ್ ಡೌನ್ ಮಾಡಿ, ಹಾಗೆ ಸ್ಕ್ರೋಲ್ ಡೌನ್ ಮಾಡಿದ ಮೇಲೆ ಇಲ್ಲಿ ಮೇಲೆ ಇದೆ ಅಲ್ವಾ, ಓಕೆ ಸಾರಿ, ಇಲ್ಲಿ ಸೌಂಡ್ ಆ್ಯಂಡ್ ವೈಬ್ರೇಷನ್ ಅಂತ ಇರುತ್ತೆ. ಸೌಂಡ್ ಆ್ಯಂಡ್ ವೈಬ್ರೇಷನ್ ಕ್ಲಿಕ್ ಮಾಡ್ಕೋಬೇಕು. ಕ್ಲಿಕ್ ಮಾಡಿಂದ ಇಲ್ಲಿ ಮೀಡಿಯಾ ಬರುತ್ತೆ, ರಿಂಗ್ ಟೋನ್ ಬರುತ್ತೆ, ನೋಟಿಫಿಕೇಷನ್ ಬರುತ್ತೆ, ಅಲಾರಾಮು, ಆಮೇಲೆ ಕೆಳಗಡೆ ring tone message, notification sound ಈ ಥರ ಬರುತ್ತೆ. ಹಾಗೆ ಡೌನ್ ಬನ್ನಿ. ಡೌನಲ್ಲಿ ಅಡ್ವಾನ್ಸ್ ಸೆಟ್ಟಿಂಗ್ ಅಂತ ಇರುತ್ತೆ. ಬೇರೆ ಫೋನಲ್ಲಿ ಅದರ್ ಸೆಟ್ಟಿಂಗ್ ಅಂತ ಬರುತ್ತೆ, ಅದನ್ನು ಬರ್ಬೋದು. ಆಮೇಲೆ ಅಡ್ವಾನ್ಸ್ ಸೆಟ್ಟಿಂಗ್ ಅಂತ ಇದ್ದರೆ ಓಕೆ ಮಾಡ್ಕೊಳ್ಳಿ, ಅದನ್ನು ಕ್ಲಿಕ್ ಮಾಡಿ. ಅದರ್ ಸೆಟ್ಟಿಂಗ್ ಅಂತ ಇದ್ದರೆ ಅದನ್ನು ಓಕೆ ಮಾಡಿ. ಓಕೆ ಮಾಡಿಂದ ನಿಮಗೂ ಎರಡು ಸೆಟ್ಟಿಂಗ್ ತೋರಿಸ್ತಿರುತ್ತೆ. ಅಲ್ಲಿ ಡಿಫಾಲ್ಟ್ ರೆಕಾರ್ಡರ್, ಆಮೇಲೆ ವ್ಯಾಲ್ಯೂ ಬಟನ್, ಫಂಕ್ಷನ್ಸ್ ಈ ಥರ ಬರುತ್ತೆ. ಅಲ್ಲಿ ಮೇನ್ ಏನಪ್ಪ ಅಂದರೆ ಇಲ್ಲಿ ಡಿಫಾಲ್ಟ್ ರೆಕಾರ್ಡರ್ ಅಂತ ನಾವು ಕ್ಲಿಕ್ ಮಾಡೋದು. ಡಿಫಾಲ್ಟ್ ರೆಕಾರ್ಡರ್ ಅಂತ ಕ್ಲಿಕ್ ಮಾಡಿದ ಮತ್ತೆ ನಿಮ್ಗೆ ಎರಡು ಸೆಟ್ಟಿಂಗ್ ತೋರಿಸ್ತಿರುತ್ತೆ. ಅಲ್ಲಿ ಆಟೋ ಸೆಲೆಕ್ಟ್, ಆಮೇಲೆ ಆ್ಯಡ್ ಆನ್ ಅಂತ ನಾನು ಆಲ್ರೆಡಿ ಮಾಡಿದ್ದೀನಿ ಆ್ಯಡ್ ಆನ್. ಫಸ್ಟ್ ಇದು ಈ ಥರ ಇರುತ್ತೆ. ಡಿಫಾಲ್ಟ್ ಸೆಟ್ಟಿಂಗ್ ಒಳಗಡೆ ಆಟೋ ಸೆಲೆಕ್ಟ್ ಅಂತ ಇರುತ್ತೆ. ಮೇನ್ ನೀವು ಇಲ್ಲೇ ಮಾಡಬೇಕಾಗಿರೋದು ಆಟೋ ಸೆಟ್ಟಿಂಗ್ನ ತೆಗೆದು ಆ್ಯಡ್ ಆನ್ ಅಂತ ಸೆಟ್ಟಿಂಗ್, ಆ್ಯಡ್ ಆನ್ ಅಂತ ಕೊಡಬೇಕು. ಆ್ಯಡ್ ಆನ್ ಅಂತ ಕೊಟ್ಟರೆ ಮಾತ್ರ ನಿಮಗೆ ಮೇನ್ ಕ್ಯಾಮ್ರಾ ವರ್ಕ್ ಆಗುತ್ತೆ, ವರ್ಕ್ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ ಸ್ನೇಹಿತರೆ. ಯಾವುದೇ ಫೋನ್ ಆಗಲಿ ಇದು ಈ ಸೆಟ್ಟಿಂಗ್ ಆನ್ ಮಾಡಿದರೆ ಮೇನ್ ಕ್ಯಾಮ್ರಾ ವರ್ಕ್ ಆಗುತ್ತೆ. ಓಕೆ, ಹಾಗೆ ಫ್ರೆಂಡ್ಸ್, ಈ ಒಂದು ಮೈಕಲ್ಲಿ ನಾಯ್ಸ್ ಕ್ಯಾನ್ಸಲೇಷನ್ ಇದೆ, ಅದನ್ನು ನಿಮಗೆ ತೋರಿಸ್ತಾ ಇದ್ದೇನೆ. ಈಗ ನಾನು ನಾಯ್ಸ್ ಕ್ಯಾನ್ಸಲೇಷನ್ ಮಾಡಿಲ್ಲ, ಹಾಗೆ ಮಾತಾಡ್ತಾ ಇದ್ದೀನಿ. ಪಕ್ಕದಲ್ಲಿ ಫ್ಯಾನ್ ವರ್ಕ್ ಆಗ್ತಿದೆ, ಅದು ಗಾಳಿ ನಿಮಗೆ ಬರ್ಬೋದು. ಇವಾಗ ನಾನು ಫಸ್ಟ್ನೇ ಲೆವೆಲಿಗೆ ಇಟ್ಟು ಮಾತಾಡ್ತೀನಿ, ಯಾವ ಥರ ಬರುತ್ತೆ ಅಂತ ನೋಡಿ. ಈಗ ಫಸ್ಟ್ ಲೆವೆಲ್ ಇಟ್ಟಿದ್ದೀನಿ, ನಾಯ್ಸ್ ಕ್ಯಾನ್ಸಲೇಷನು. ಗಾಳಿ ಫ್ಯಾನ್ ಸ್ವಲ್ಪ ಕಡಿಮೆ ಆಗಿದೆ ಅಂತ ಅನಿಸ್ತಾ ಇದೆ ನೋಡಿ. ಇನ್ನೊಂದು ಸೆಕೆಂಡ್ ಲೆವೆಲ್ಗೆ ಬರೋಣ. ಇವಾಗ ಸೆಕೆಂಡ್ ಲೆವೆಲ್ ಬಂದಿದೆ. ಗಾಳಿ ಫ್ಯಾನಿನ ಗಾಳಿ ಇನ್ನೊಂದು ಸ್ವಲ್ಪ ಕಡಿಮೆ ಆಗಿರಬೇಕು ಅನಿಸುತ್ತೆ. ಇವಾಗ ಟೋಟಲ್ ಥರ್ಡ್ ಲೆವೆಲಿಗೆ ಬರೋಣ. ಥರ್ಡ್ ಲೆವೆಲಿಗೆ ವಾಯ್ಸ್ ಯಾವ ಥರ ಕ್ಲಿಯರ್ ಬರ್ತಾ ಇದೆ ನೀವೇ ಕೇಳ್ತಾ ಇದ್ದೀರಾ ಸ್ನೇಹಿತರೆ, ಯಾವ ಥರ ಬರ್ತಾ ಇದೆ ಅಂತ. ಚೆನ್ನಾಗಿ ಬರುತ್ತೆ. ಇವಾಗ ನಾಯ್ಸ್ ಕ್ಯಾನ್ಸಲೇಷನ್ ಥರ್ಡ್ ಲೆವೆಲ್ ಇಟ್ಟರೆ ಪೂರ್ತಿ ಕ್ಲಿಯರಾಗಿ ವಾಯ್ಸ್ ಬರುತ್ತೆ. ಆಮೇಲೆ ಇನ್ನೊಂದು ವಿಷಯ ಏನಪ್ಪ ಅಂದರೆ, ಇದರಲ್ಲಿ ರಿವರ್ಸಲ್ ವಾಯ್ಸ್ ಕೂಡ ಬರುತ್ತೆ, ಅದನ್ನು ನಿಮಗೆ ತೋರಿಸ್ತೀನಿ. ಇವಾಗ ನೋಡಿ, ನಾವು ಮಾತಾಡಿದ್ರೆ ಡಬಲ್ ಕೇಳಿಸುತ್ತೆ, ರಿವರ್ಸಲ್ ಬರುತ್ತೆ, ವಾಯ್ಸ್ ರಿವರ್ಸಲ್, ಅದು ಕೂಡ ಫೆಸಿಲಿಟಿ ಇದೆ. ಚೆನ್ನಾಗಿದೆ ಮೈಕು, ಚೆನ್ನಾಗಿ ವರ್ಕ್ ಆಗ್ತಿದೆ, ಸೂಪರ್ ಆಗಿದೆ ಈ ಮೈಕು. ಹಾಗೆ ಅದಕ್ಕೆ ನಾನು ಈ ಮೈಕನ್ನು ಯೂಸ್ ಮಾಡ್ತಾ ಇದ್ದೀನಿ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. ಮತ್ತು ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಧನ್ಯವಾದಗಳು.